ಬೆಳಗಾವಿಯ ಬಹುದಿನಗಳ ಬೇಡಿಕೆಗೆ ಕಾಯಕಲ್ಪ. ಅಥಣಿಯಲ್ಲಿ ಉದ್ಘಾಟನೆಯಾಯಿತು ರೆಡಿಮಿಕ್ಸ್ ಕಾಂಕ್ರೀಟ್ ಘಟಕ. ಡಿಸಿಎಂ ಸವದಿ ಚಾಲನೆ ಕೊಟ್ಟ ಘಟಕದ ಸ್ಪೆಷಾಲಿಟಿ ಏನು ಗೊತ್ತಾ? ಎಸ್, ಬೆಳಗಾವಿ ಜಿಲ್ಲೆಯ ಅಥಣಿಯಿಂದ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಯಾವುದೇ ರೆಡಿಮಿಕ್ಸ್ ಕಾಂಕ್ರೀಟ್ ಘಟಕ ಇರಲಿಲ್ಲ. ದೊಡ್ಡ ಮಟ್ಟದ ಕಾಮಗಾರಿಗಳ ಕಾರ್ಯಕ್ಕೆ ಕೂಲಿ ಕಾರ್ಮಿಕರ ಕೊರತೆ ಇತ್ತಲ್ಲದೆ ಗುಣಮಟ್ಟದ ಕಾಮಗಾರಿಗಳು ಸಹ ಅಲ್ಲಿ ಆಗ್ತಾ ಇರಲಿಲ್ಲ. ಅಲ್ಲದೆ ಸುತ್ತಮುತ್ತ ಎಪ್ಪತ್ತೈದು ಕಿಲೋಮೀಟರ್ವರೆಗೆ ಯಾವುದೇ ಆರ್ ಎಂ ಸಿ ಪ್ಲ್ಯಾಂಟ್ಗಳು ಸಹ ಇರಲಿಲ್ಲ. ಇಂಥ ಒಂದು ಸಮಸ್ಯೆಗೆ ಗುತ್ತಿಗೆದಾರರಾದ ರಾಜು ಆಲ್ಬಾಳ ಪರಿಹಾರ ನೀಡುವ ಸಾರ್ಥಕ ಕಾರ್ಯವೊಂದನ್ನು ಮಾಡಿದ್ದಾರೆ. ಅಥಣಿ ಪಟ್ಟಣದ ಹೊರವಲಯದಲ್ಲಿ ರೆಡಿಮಿಕ್ಸ್ ಕಾಂಕ್ರೀಟ್ ಘಟಕವನ್ನು ತಯಾರಿಸಿ ಡಿಸಿಎಂ ಮತ್ತು ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿಯವರ ಕೈಯಿಂದ ಚಾಲನೆ ಕೊಡಿಸಿದ್ದಾರೆ. ಘಟಕಕ್ಕೆ ಚಾಲನೆ ನೀಡಿದ ಡಿಸಿಎಂ ಲಕ್ಷ್ಮಣ್ ಸವದಿಯವರು ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಉದ್ಯಮಿ ರಾಜು ಆಲ್ಬಾಳ ಅವರು ಸುಮಾರು ಒಂದು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಪ್ಲಾಂಟ್ ನಿರ್ಮಾಣ ಮಾಡಿದ್ದು, ಇದರ ಸದುಪಯೋಗವನ್ನು ಎಲ್ಲ ಗುತ್ತಿಗೆದಾರರು, ಉದ್ಯಮಿಗಳು ಹಾಗೂ ದೊಡ್ಡ ಮಟ್ಟದ ಕಟ್ಟಡ ಕಾಮಗಾರಿಗಳಿಗೆ ಬಳಕೆ ಮಾಡುವುದರಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ. ಇಂಥ ದೊಡ್ಡ ಮಟ್ಟದ ಘಟಕಕ್ಕೆ ಅಥಣಿಯಲ್ಲಿ ನಿರ್ಮಾಣ ಮಾಡಿದ ರಾಜು ಬಾಳ ಅವರ ಕಾರ್ಯಕ್ಕೆ ಶ್ಲಾಘನೀಯ ಹಾಗೂ ಈ ಘಟಕ ನಮಗೆ ಹೆಮ್ಮೆ ತಂದಿದೆ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು.
ಬೆಳಗಾವಿ, ಚಿಕ್ಕೋಡಿ ಈ ಭಾಗದಲ್ಲಿರ್ತಕ್ಕಂಥ ಸುತ್ತಮುತ್ತ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ವರೆಗೂ ಕೂಡ ನಮಗೆ ಆರ್ ಎಮ್ ಸಿ ಪ್ಲ್ಯಾಂಟ್ಗಳು ಇರಲಿಲ್ಲ. ಅನೇಕ ಕಟ್ಟಡ ಕೆಲಸ ಇರ್ಬೋದು, ರಸ್ತೆ ಕೆಲಸ ಇರ್ಬೋದು, ದೊಡ್ಡ ದೊಡ್ಡ ಒಂದು ಕಾರ್ಯಗಳಿಗೆ ಇವತ್ತು ಸಿ ಸಿ ರಸ್ತೆಗಳಿರ್ಬೋದು. ಅಂಥ ಸಂದರ್ಭದಲ್ಲಿ ನಾವು ಲೇಬರ್ನ ಬಳಸ್ಕೊಂಡೇ ಮಾಡಬೇಕಾಗಿರ್ತಕ್ಕಂಥ ಭಾಳಷ್ಟು ಸಮಯ ವ್ಯರ್ಥ ಆಗ್ತಿತ್ತು ಮತ್ತು ಲೇಬರ್ದ ಸಮಸ್ಯೆಗಳು ಕೂಡ ಭಾಳಷ್ಟು.
ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿಯವರು ಮಾತನಾಡಿ, ಸಮಯ, ಶ್ರಮ ಹಾಗೂ ಗುಣಮಟ್ಟದ ರೆಡಿಮಿಕ್ಸ್ ಕಾಂಕ್ರೀಟ್ ಪ್ಲಾಂಟ್ ನಿರ್ಮಾಣ ಮಾಡಿರುವುದರಿಂದ ಜನರಿಗೆ ಹೆಚ್ಚು ಅನುಕೂಲವಾಗಿದೆ. ಹತ್ತು ದಿನಗಳಲ್ಲಿ ಆಗದೇ ಇರುವಂತಹ ಕಾಮಗಾರಿಗಳನ್ನು ಒಂದೇ ದಿನದಲ್ಲಿ ಕಾಮಗಾರಿ ಪೂರ್ಣ ಮಾಡುವಂತಹ ರೆಡಿಮಿಕ್ಸ್ ಕಾಂಕ್ರೀಟ್ ಪ್ಲಾಂಟನ್ನು ಗುತ್ತಿಗೆದಾರರಾದ ರಾಜು ಆಲ್ಬಾಳ ಅವರು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಒಟ್ಟು ನಮ್ಮ ಸೌದಿಯವರ ಮಾತಾಡಿದ್ರು ಚೆನ್ನಾಗಿ. ಅಂದ್ರೆ ಇನ್ಸ್ಟಂಟ್ ನಾಲೆಜ್. ಅವರು ಹೇಳ್ತಾ ಹೇಳ್ತಾ ಒಂದು ಮೂರು ಪದ ಪ್ರಯೋಗ ಮಾಡಿದ್ರು: ಸಮಯ, ಶ್ರಮ, ಜೊತೆಗೆ ಶ್ರೇಷ್ಠ ಗುಣಮಟ್ಟದ ಕಾರ್ಯವನ್ನು ಮಾಡಲಿಕ್ಕೆ ಇದು ಸಹಕಾರಿ ಆಗ್ತದೆ. ಸಮಯ ಮತ್ತು ಶ್ರಮ ಗುಣಮಟ್ಟವನ್ನ ಕಾಯ್ದುಕೊಳ್ಳಿಕ್ಕೆ ಪಾರದರ್ಶಕವಾಗಿ ನಮಗೆಲ್ಲ ಎಲ್ಲ ನೀಟಾಗಿ ಸಿಗುತ್ತೆ.
ಅಥಣಿ ನೀರಾವರಿ ಇಲಾಖೆಯ ನಿವೃತ್ತಿ ಇಂಜಿನಿಯರ್ ಆದ ಅರುಣ್ ಯಲಗುದ್ರಿ ಮಾತನಾಡಿ, ಗುತ್ತಿಗೆದಾರ ರಾಜು ಆಲ್ಬಾಳ ಒಡೆತನದ ಹೊಸ ಪ್ರಯತ್ನದಿಂದ ರೆಡಿ ಮಿಕ್ಸ್ ಕಾಂಕ್ರೀಟ್ ಪ್ಲಾಂಟ್ ನಿರ್ಮಾಣ ಮಾಡಿದ್ದಾರೆ. ನಾವು ಒಂದು ಕಾಮಗಾರಿಯನ್ನು ಕಾರ್ಮಿಕರಿಂದ ಕಡಿಮೆ ಆಗುತ್ತದೆ, ಆದರೆ ರೆಡಿಮಿಕ್ಸ್ ಕಾಂಕ್ರೀಟ್ ಪ್ಲಾಂಟ್ನಲ್ಲಿ ಇತರ ಮಿಸ್ಟೇಕ್ ಯಾವುದೂ ಆಗುವುದಿಲ್ಲ. ಇದರ ಸದುಪಯೋಗ ಸಾಕಷ್ಟು ಪ್ರಯೋಜನಕಾರಿಯಾಗುತ್ತದೆ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು.
ಹೇಳ್ತೀವಿ ನೋಡು, ಇನ್ಸ್ಟಂಟ್ ಇಡ್ಲಿ, ಇನ್ಸ್ಟಂಟ್ ದೋಸಾ, ಈ ಥರ ಒಂದು ಮಿಕ್ಸ್ ಸಿಗ್ತದಲ್ಲ, ಆ ಥರ instant concrete, ready ready mix concrete ಅಂದ್ರೆ ತಯಾರಿದ್ದಂಥದ್ದು. ನಾವು ಅಲ್ಲಿ ಆ, ಯಾವುದೇ ಥರದ ಲೇಬರ್ಸ್ ಆಗಲಿ ಮತ್ತು ಮನುಷ್ಯರಿಂದ ನಾವು ಮಾಡ್ತಕ್ಕದ್ದಲ್ಲ. ಇದು ಸ್ವಯಂಚಾಲಿತ ಯಂತ್ರಗಳ ಮೂಲಕ ಸ್ವಯಂಚಾಲಿತ.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸವರಾಜ್ ಬುಟಾಳಿ, ಪುರಸಭೆ ಮುಖ್ಯಾಧಿಕಾರಿಗಳಾದ ಮಹಾಂತೇಶ್ ಕವಲಾಪುರ, ಗುತ್ತಿಗೆದಾರರಾದ ಬಾಬಾ ಸಾಹೇಬ್ ಜಾಧವ್, ಶಿವರುದ್ರಪ್ಪ ಗುಳ್ಳಪ್ಪನವರ್, ರೇವಣ್ಣ ಪಾಟೀಲ್ ಬಿರಾದಾರ್, ಸಂತೋಷ್ ಸಾವಡ್ಕರ, ರಾಜು ಮರಡಿ, ಅರ್ಜುನ ನಾಯ್ಕ, ಈಶ್ವರ ಕುಂಬಾರೆ, ಬಸವರಾಜ್ ಮಗುದುಮ, ಶಿವಪುತ್ರ ನಾಯಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.